ಡಾಕ್ಟರ್, ನಾವು ಆಗಲೇ ಹೇಳ್ತಿದ್ವಿ ಈ ಶಿಶ್ನದ ಬೆಳವಣಿಗೆ ಕುಂಠಿತ ಆಗಲಿಕ್ಕೆ ಏನೇನಾಗುತ್ತೆ ಅಂತ, ಅದನ್ನ ಮುಂದುವರಿಸಿ ಡಾಕ್ಟರ್.
ಹೌದು ಹೌದು. ಅದೇ ನಾನೀಗ ಎರಡು ಕಾರಣ ಹೇಳಿದ್ದೆ.
ಹೌದು
ಒಂದು ಜೆನೆಟಿಕ್ ಕಾರಣ, ಅಂದರೆ ಹುಟ್ಟಿದಾಗ್ಲಿಂದ ಬಂದಿರ್ತದೆ.
ಹೌದು, ಕ್ರೋಮೋಸೋಮ್ಗಳು ಕಡಿಮೆ
ಎರಡನೇದು ಬಿಗಿ ಉಡುಪುಗಳನ್ನು, ಲಂಗೋಟಿಗಳನ್ನ ಹಾಕ್ಕೊಳ್ಳೋದು.
ಧರಿಸೋದ್ರಿಂದ.
ಮೂರನೇದು ನಮ್ಮ ಕಾಲರೊಬ್ಬರು ಕೂಡ ಕೇಳಿದ್ರು, ಈ ಮುಂದಿನ ಚರ್ಮ ಓಪನ್ ಆಗಿಲ್ಲದೆ ಇದ್ದರೆ, ಅಂದರೆ Phimosis ಆಗಿದ್ದರೆ ಅಂಥ ಸಮಯದಲ್ಲಿ ಕೂಡ ಈ ರೀತಿ ಬೆಳವಣಿಗೆ ಆಗಲ್ಲ.
ಹೌದು, ಸಂತೋಷನವರು.
ನಾಲ್ಕನೇದು ಅಪೌಷ್ಟಿಕತೆ, ಪೌಷ್ಟಿಕ ಆಹಾರಗಳು ಸರಿಯಾಗಿ ಸಿಗದೇ ಇರೋದು. ಆಗ ಎಲ್ಲ ಅಂಗಾಂಗಗಳ ಬೆಳವಣಿಗೆ ಕೂಡ ಕುಂಠಿತ ಆಗ್ಬೋದು. ಕೆಲವರು ನೋಡಿದರೆ ತುಂಬ ವೀಕ್ ಆಗಿರ್ತಾರೆ, ಹೈಟು ಇರೋದಿಲ್ಲ, ಒಂಥರ ಇದು ಕಾಂಪ್ಲೆಕ್ಷನ್ನು ಇದಾಗಿರ್ತದೆ, ನೋಡಿದ ತಕ್ಷಣ TB patient ಅಂತ ಅಂತಾರೆ.
ಓಕೆ,
ಅಂದರೆ ದೇಹ ಕೃಶಲವಾಗಿರ್ತದೆ. ಅಂಥವ್ರಿಗೆ ಏನಾಗಿರುತ್ತೆ, ಸರಿಯಾದ ಸಮಯದಲ್ಲಿ ಬೆಳವಣಿಗೆ ಆಗೋ ಸಮಯದಲ್ಲಿ ಈ ಪ್ರೋಟೀನ್ ಅಂಶಗಳು ಹೌದು ಇರೋದಿಲ್ಲ.
ಸರಿಯಾದ ಪೌಷ್ಟಿಕಾಂಶಗಳು ಆಹಾರ ಸಿಕ್ಕಿಲ್ಲ ಅಂತಂದರೆ
ಆಗ ಎಲ್ಲ ಅಂಗಾಂಗಗಳೂ ಬೆಳವಣಿಗೆ ಕುಂಠಿತ ಆಗ್ಬೋದು.
ಓಕೆ,
ಅದೇ ರೀತಿ ಶಿಶ್ನುವಿನ ಬೆಳವಣಿಗೆ ಕೂಡ ಕುಂಠಿತ ಆಗಿರ್ಬೋದು.
ಕುಂಠಿತ ಆಗುತ್ತೆ.
ಇವು ನಾಲ್ಕು ಪ್ರಮುಖ ಕಾರಣಗಳು.
ಇದಕ್ಕೆ ಪರಿಹಾರ ಏನು ಅಂತ ಹೇಳಿ ಡಾಕ್ಟರ್?
ಜೊತೆಗೆ ಇನ್ನೊಂದು ಐದನೇ ಕಾರಣ ಅಂತಂದರೆ ಹಾರ್ಮೋನ್ಗಳ ಕೊರತೆ.
ಓಕೆ,
ಅದರಲ್ಲೂ ಸಹ ಪುರುಷರಲ್ಲಿ ಪುರುಷ ಪ್ರಧಾನವಾದ ಒಂದು ಹಾರ್ಮೋನು, ಬಹಳ ಮುಖ್ಯವಾದ ಹಾರ್ಮೋನ್ ಇದೆ, ಟೆಸ್ಟೋಸ್ಟಿರೋನ್.
ಟೆಸ್ಟೋಸ್ಟಿರಾನ್.
ಆ ಟೆಸ್ಟೋಸ್ಟಿರೋನು ಈ ಹದಿಹರೆಯದ ವಯಸ್ಸಿನಲ್ಲಿ ಅತಿ ಜಾಸ್ತಿಯಾಗಿ ಉತ್ಪಾದನೆ ಆಗಬೇಕು ಶರೀರದಲ್ಲಿ.
ಓಕೆ
ಆ ಟೆಸ್ಟೋಸ್ಟಿರೋನ್ ಜಾಸ್ತಿ ಉತ್ಪಾದನೆ ಆದಾಗ ಈ ಒಳ ಮತ್ತು ಹೊರ ಜನನೇಂದ್ರಿಯಗಳು ಚೆನ್ನಾಗಿ ಬೆಳವಣಿಗೆ ಉಂಟು ಮಾಡ್ತವೆ.
ಓಕೆ,
ಜೊತೆಗೆ ಈ ಎರೆಕ್ಷನ್ನು ಅಂತಂದರೆ ನಿಮಿರಿಕೆ ಕೂಡ ಕೊಡುತ್ತೆ, ಜೊತೆಗೆ ವೀರ್ಯೋತ್ಪಾದನೆಗೆ ಕೂಡ ಸಹಾಯ ಮಾಡುತ್ತೆ.
ಜಾಸ್ತಿ ಆಗುತ್ತೆ. ಓಕೆ ಡಾಕ್ಟರ್, ಮಂಜುನಾಥ್ ಅಂತ
ಅಂದರೆ ಒಂದೇ ಮಾತಿನಲ್ಲಿ ಹೇಳಬೇಕು ಅಂದರೆ ಈ ಸರ್ವಾಂಗ ಬೆಳವಣಿಗೆಗೆ, ಅಂದರೆ ಲೈಂಗಿಕ ಬೆಳವಣಿಗೆ ಎಲ್ಲ ಹಾರ್ಮೋನ್ಗಳು ಮುಖ್ಯ.
ಹಾರ್ಮೋನ್ ಮುಖ್ಯ,
ಅದರಲ್ಲಿ ಪ್ರಮುಖವಾಗಿ ಟೆಸ್ಟೋಸ್ಟಿರೋನ್ ಮತ್ತು FSH ಮತ್ತು LH ಹಾರ್ಮೋನ್ಗಳು.
ಅತಿ ಮುಖ್ಯ.
ಇವು ಮೂರು ಏನಾದರೂ ಕುಂಠಿತ ಆದಾಗ ಅಂಥವರಲ್ಲಿ ಕೂಡ ಈ ಬೆಳವಣಿಗೆ ಉಂಟು.
ಶಿಶ್ನದ ಬೆಳವಣಿಗೆ ಕುಂಠಿತ ಆಗುತ್ತೆ. ಓಕೆ ಡಾಕ್ಟರ್ ಮಂಜುನಾಥ್ ಅಂತ.
ಒಳ ಮತ್ತು ಹೊರ ಜನನೇಂದ್ರಿಯಗಳು ಎರಡೂ ಬೆಳವಣಿಗೆ ಕುಂಠಿತ ಆಗ್ಬೋದು.
ಓಕೆ.